2023-24ನೇ ವಾರ್ಷಿಕ ಮಹಾಸಭೆಯನ್ನು, 32ಅಲ್ಲ, ಎರಡನೇ
ವಾರ್ಷಿಕ ಮಹಾಸಭೆ.
ವಾರ್ಷಿಕ ಮಹಾಸಭೆಯನ್ನು ಆಯೋಜನೆ ಮಾಡಿ ರಾಜ್ಯದ 30 ಜಿಲ್ಲಾ ಸಹಕಾರ ಯೂನಿಯನ್ಗಳು, ಹಾಲು ಉತ್ಪಾದಕರ ಕ್ಷೇತ್ರಗಳಿಂದ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳು, ಪತ್ತಿನ ಸಹಕಾರಗಳು, ಪಟ್ಟಣ ಸಹಕಾರ ಬ್ಯಾಂಕ್ಗಳು, ಪತ್ತಿನ ಸಹಕಾರ ಸಂಘಗಳು, ಪತ್ತಿನ ವ್ಯವಸಾಯ ಸೇವಾ ಸಹಕಾರ ಸಂಘಗಳು, ಆಗ ಮತ್ತು ಅರ್ಬನ್ ಬ್ಯಾಂಕ್ಸು, ನೇಕಾರ ಸಂಘ, ಎಲ್ಲ ವಿವಿಧ ರೀತಿಯ ಸಹಕಾರ ಸಂಘಗಳನ್ನು ನಡೆಸುತ್ತಿರುವ ಅಲ್ಲಿಂದ ತಾವೆಲ್ಲರೂ ಕೂಡ ಆ ಸಂಘಗಳ ಪ್ರತಿನಿಧಿಗಳಾಗಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಿಂದ ಇವತ್ತು ಬಂದು ಭಾಗವಹಿಸಿ ಸಹಕಾರ ಕ್ಷೇತ್ರದ ಬಗ್ಗೆ ಅವರ ಅಪಾರ ಕಳಕಳಿಯನ್ನು ವ್ಯಕ್ತಪಡಿಸಿದ್ದಾರೆ. ಸಹಕಾರ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ತರಬೇತಿಗಳು ನಿರ್ದೇಶಕಗಳಿಗೆ, ಸಹಕಾರಿಗಳಿಗೆ, ಸದಸ್ಯರುಗಳಿಗೆ, ಅಧಿಕಾರಿಗಳಿಗೆ ಎಲ್ಲರೂ ಕೂಡ ಪ್ರಮುಖವಾದಂಥ ಉತ್ತಮ ಶಿಕ್ಷಣವನ್ನು, ತರಬೇತಿಯನ್ನು ಕೊಡಲೇಬೇಕು ಇನ್ನೂ ಹೆಚ್ಚು ಹೆಚ್ಚು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಅವ್ರಿಗೆಲ್ಲರೂ ಕೂಡ ಬೇರೆ ಬೇರೆ ಉತ್ತಮವಾಗಿ ನಡೀತಾ ಇರ್ತಕ್ಕಂಥ ಸಹಕಾರ ಸಂಸ್ಥೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ನಡೀತಾ ಇದೆ, ಅಲ್ಲಿಗೆ ನಮ್ಮ ಪ್ರವಾಸಕ್ಕೂ ಕೂಡ ಕಳಿಸ್ಕೊಡ್ಬೇಕು, ಅಲ್ಲಿ ನೋಡಿ ನಾವು ಕೂಡ ಅದನ್ನು ಕಲಿತಕ್ಕಂಥದ್ದು ಕೂಡ ಆಗಬೇಕು ಅಂತಕ್ಕಂಥ ಭಾಳಷ್ಟು ಚರ್ಚೆಗಳನ್ನು ಮಾಡಿ ಅತ್ಯಂತ ಸಂತೋಷದಿಂದ ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿ ಈ ವಾರ್ಷಿಕ ಮಹಾಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ರಾಜ್ಯದ ಎಲ್ಲ ಸಹಕಾರಿಗಳಿಗೂ ಕೂಡ ಸಹಕಾರ ಮಹಾಮಂಡಲ ಒಂದು ಮಾತೃ ಸಂಸ್ಥೆಯಾಗಿ, ಮಾತೃ ಸಂಸ್ಥೆಯ ಅಧ್ಯಕ್ಷನಾಗಿ ನಮ್ಮೆಲ್ಲ ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲರೂ ಕೂಡ ಇವತ್ತು ಈ ಮಹಾಮಂಡಲಕ್ಕೆ ದುಡಿತಾ ಇದ್ದಾರೆ. ಸೇವೆ ರಾಜ್ಯದಾದ್ಯಂತ ಸಹಕಾರ ಸಂಘಗಳ ಪುನಶ್ಚೇತನಕ್ಕೆ ದುಡಿತಾ ಇದ್ದಾರೆ. ಸಹಕಾರಿಗಳ ಸಂಪರ್ಕವನ್ನು ಇಟ್ಕೊಂಡು ಸಹಕಾರ ಕ್ಷೇತ್ರವನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡು ಸೇವೆಯನ್ನು ಸಲ್ಲಿಸೋಣ ಅಂತೇಳಿ ಇವತ್ತೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದಾರೆ.